AKASHVANI ಮಡಿಕೇರಿ ಕಾರ್ಯಕ್ರಮ ಶಿಕ್ಷಣ ಸಂವಹನ, ಪೂರಕ ಶಿಕ್ಷಣ ಕಾರ್ಯಕ್ರಮ. ಕೇಳಿ ಶಿಕ್ಷಣ ಸಂವಹನ.
ಪ್ರಿಯ ಕೇಳುಗರೆ, ಇಂದಿನ ಶಿಕ್ಷಣ ಸಂವಹನ ಕಾರ್ಯಕ್ರಮದಲ್ಲಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಪೋಷಕರ ಮತ್ತು ಶಿಕ್ಷಕರ ಜವಾಬ್ದಾರಿ ಈ ವಿಷಯ ಕುರಿತು ಆರ್ಥಿಕ ಸಲಹೆಗಾರರು, ಯೋಗ ತರಬೇತುದಾರರು ಆಗಿರುವ ಮಡಿಕೇರಿಯ ಗೀತಾ ಗಿರೀಶ್ ಅವರೊಂದಿಗೆ ನಡೆಸಿದ ಸಂದರ್ಶನದ ಮುಂದುವರಿದ ಭಾಗ.
ಪೋಷಕರು ತಮ್ಮ ಮಗುವಿನಲ್ಲಿರುವಂತಹ ಪ್ರತಿಭೆ ಏನಿದೆ ಅದು ಸಂಗೀತ ಕ್ಷೇತ್ರಕ್ಕಿದ್ರೆ ಸರಿ, ಆ ಮಗುವನ್ನ ಸಂಗೀತದಲ್ಲೇ ಮುಂದೆ ತರುವ ಅಲ್ವಾ?
ಸುಪ್ತ ಪ್ರತಿಭೆ. ಹಾ, ಹೌದು.
ಕ್ರೀಡೆ ಇದ್ರೆ
ನೃತ್ಯದಲ್ಲಿ ಇದ್ರೆ ನೃತ್ಯದಲ್ಲಿ, ಹೌದು.
ಆ ಕ್ರೀಡೆ ಅಂದಮೇಲೆ ಎಲ್ಲವೂ ಕ್ರೀಡೆನೆ. ಅದು ಬಿಟ್ಟು ನನ್ನ ಮಗು ಕ್ರಿಕೆಟ್ ಆಡಿದರೆ ಮಾತ್ರ ಅದು ಕ್ರೀಡೆ ಅನ್ನುವಂತಹ ಮನೋಭಾವ ಇರಬಾರ್ದು.
ಹಾ, ಇರ್ಬಾರ್ದು. ಕ್ರೀಡೆ ಅಂತಂದ್ರೆ ಎಲ್ಲವೂ ಅದರಲ್ಲಿ ಕ್ರೀಡೆಯಲ್ಲಿ ಬಂತು. ಫುಟ್ಬಾಲ್ ಇರ್ಬೋದು, ಹಾಕಿ ಇರಬಹುದು, ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಎಲ್ಲದರಲ್ಲಿ ಎಕ್ಸೆಲ್ ಆಗುವಂಥದ್ದು ಹೇಗೆ ಅಥವಾ ಕಲಿಯುವಂಥದ್ದು ಹೇಗೆ, ಹೀಗೆ ಮಾಡ್ಕೊಂಡು ನಾವು ಹೋದಾಗ ಎಲ್ಲ ರೀತಿಯ ಒಂದು ರೀತಿಯಲ್ಲಿ ಸಮಾಜ ಸುಖಿ ಸಮಾಜ ಆಗಬಹುದು. ನಾವು ಕಾಂಪಿಟಿಷನ್ ಬೇಕು, ಕಾಂಪಿಟಿಷನ್ ಇಲ್ಲದೆ ಏನು ಆಗಲ್ಲ.
ಹೌದು
ಆದ್ರೆ ಕಾಂಪಿಟಿ ಹೆಲ್ದಿ ಕಾಂಪಿಟಿಷನ್ ಅಂತ ಹೇಳ್ತಾರೆ ಅದನ್ನ, ಆರೋಗ್ಯಕರವಾದಂತಹ ಸ್ಪರ್ಧೆ.
ಹೌದು. ಹಾಂ
ನಾವು ಇವತ್ತು ಸ್ಪರ್ಧೆ ಅಂತಂದ್ರೆ ಕಾಲೆಳೆಯುವಂಥದ್ದು ಒಂದು ಸ್ಪರ್ಧೆ ಅಂತ ತಿಳ್ಕೊಳ್ತೀವಿ, ಅಥವಾ ಅವರನ್ನ ಏನು ಹೊಡೆದುರುಳಿಸಿ ಮೇಲೆ ಬರಬೇಕು ಅಂತ ಹೇಳುವ ಸ್ಪರ್ಧೆಯಲ್ಲಿ ನಾವಿದ್ದೇವೆ.
ಆ ಹಾಗೆ ನೋಡಿದರೆ ಕಸೂತಿ ಕೆಲಸ ಕೂಡ ಅಷ್ಟೇ. ನಮಗೆ ನೋಡಿ ಸುಂದರವಾದ ಉಡುಪು ಬೇಕು, ಆ ಉಡುಪಿಗೆ ಕಸೂತಿ ಮಾಡುವವರು ಬೇಡ ಅಲ್ವಾ?
ಮತ್ತೆ ಹೌದು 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 ಆ ಕಸೂತಿ
ಹ್ಞೂ ನೋಡಿ, ಅದು ಕೂಡ ಅಂದರೆ ನಾವು ಕಸೂತಿ ಕೆಲಸದವರನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ತಾ ಇದ್ದೇವೆ.
ನೋಡ್ತಾ ಇದ್ದೇವೆ ನೋಡಿ. ಇವತ್ತು ಕುಶಲಕರ್ಮಿಗಳು ಅವರು ಇಲ್ಲದಿದ್ರೆ ನಮ್ಮ ಜೀವನ ಹೇಗಾಗ್ಬೋದು? ಒಂದು ಹಣತೆ ಹಚ್ಚಬೇಕು ಅಂತಂದ್ರೆ ಆ ಹಣತೆಯನ್ನು ಮಾಡುವವನೇ ಇಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನಾಗಬಹುದು?
ಖಂಡಿತ. ಹ್ಞೂ
ಒಂದು ಬುಟ್ಟಿ ಹೆಣೆಯುವವರು, ಈಗಿನ ಇದು ಹೇಳ್ತದೆ ಪರಿಸರ ಸ್ನೇಹಿ ಉಡುಗೊರೆಗಳನ್ನ ಕೊಡಿ, ಪರಿಸರ ಸ್ನೇಹಿಯಾಗಿ ನಿಮ್ಮ ಸಮಾರಂಭಗಳನ್ನ ಮಾಡಿ, ಪರಿಸರ ಸ್ನೇಹಿಯಾದಂತಹ ಸಮಾರಂಭಗಳಲ್ಲಿ ಅಂತಹ ಉಡುಗೊರೆಗಳನ್ನ ಕೊಡಿ ಅಂತ ಎಷ್ಟೆಷ್ಟು ಕಡೆಗಳಲ್ಲಿ ಒಳ್ಳೊಳ್ಳೆ ಪರ್ಸ್ ಈ ತರ ಮಾಡುವಂತವರಿದ್ದಾರೆ, ಮಣ್ಣಿನ ಕೆಲಸಗಳನ್ನ ಮಾಡುವಂತವರಿದ್ದಾರೆ. ಆದ್ರೆ ಆ ಯಾವ ಕೆಲಸವೂ ನಿಕೃಷ್ಟ ಅಲ್ಲ. ಎಲ್ಲರೂ ಇದ್ದಾಗ್ಲೇ ನಾವು ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂತವರು. ನಮ್ಮ ಸಂಸ್ಕೃತಿ ಅಂತಂದ್ರೆ ಅದು ಬಹಳ ಅಗಾಧವಾದದ್ದು. ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಯಾವುದಕ್ಕೂ ಕೊರತೆ ಇಲ್ಲ, ಯಾರಿಗೂ ಕೊರತೆ ಇಲ್ಲ.
ಪ್ರತಿಯೊಬ್ಬರಿಗೂ ಅವನದೇ ಆದಂತ ಉದ್ಯೋಗ ಇದೆ, ಆದ್ರೆ ಮಾಡುವ ಮನಸ್ಸಿರ್ಬೇಕಷ್ಟೇ.
ಹೌದು. ಈಗ ಒಂದು ಮಗುವನ್ನ, ಅಂದ್ರೆ ನಮ್ಮ ಮಕ್ಕಳನ್ನ ಒಬ್ಬ ಕೃಷಿಕನನ್ನಾಗಿ ಮಾಡೋದ್ರಲ್ಲಿ ನಮಗೇನೇ ಇಷ್ಟ ಇರೋದಿಲ್ಲ.
ಹೌದು, ಕೃಷಿ ಪಂಡಿತ ಪ್ರಶಸ್ತಿ ಬರ್ತಾ ಉಂಟು ನೋಡಿ ನೋಡಿ ನಮಗೆ ಮನಸ್ಸಿಲ್ಲ, ಯಾಕೆ ಅಂತಂದ್ರೆ ಅವ್ರು ಕೃಷಿಕರ ಅಂತ ಹೇಳುವಂಥದ್ದು, ಫಾರ್ಮರ್ ಅಂತ ಹೇಳುವಂಥದ್ದು, ರೈತ ದೇಶದ ಬೆನ್ನೆಲುಬು, ಅದು ಆತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ವಿಚಾರ.
ಅಲ್ವಾ? ಹ್ಮ್.
ನಾನು backbone of the nation ಅಂತ ಒಬ್ಬರನ್ನ ಸೈನಿಕರನ್ನಾಗಿ ಮಾಡುವಂಥದ್ದು.
ಹೌದು.
ಎಲ್ಲರೂ ಇಲ್ಲದಿದ್ರೆ ಬರೀ ಒಬ್ ಒಂದು ವರ್ಗ ಮಾತ್ರ ದೇಶದಲ್ಲಿ ಇದೆ ಅಂತಂದ್ರೆ ದೇಶ ಹೇಗೆ ಮುಂದೆ ಹೋಗೋದಕ್ಕೆ ಸಾಧ್ಯ?
ಖಂಡಿತ ಸಾಧ್ಯವಿಲ್ಲ.
ಐದು ಬೆರಳು ಹತ್ತು ಬೆರಳುಗಳು ಸೇರಿದ್ರೆ ತಾನೇ ಒಂದು ಮುಷ್ಟಿಯಾಗಿ ಕೆಲಸ ಆಗುವಂಥದ್ದು.
ಹೌದು.
ಹಾಗಾಗಿ ಎಲ್ಲಾ ವರ್ಗದ ನೌಕರರು ಬೇಕು, ಕುಶಲಕರ್ಮಿಗಳು ಬೇಕು, ಬಡಗಿಗಳು ಬೇಕು, ನೇ ನೇಕಾರರು ಬೇಕು, ಈ ಕಡೆ ಡಾಕ್ಟರ್ ಡಾಕ್ಟರ್ಸ್ ಬೇಕು, ಇಂಜಿನಿಯರ್ಸ್ ಬೇಕು, ಲಾಯರ್ಸ್ ಬೇಕು, ಎಲ್ಲಾ ವರ್ಗದವರು ಬೇಕು ಅಲ್ಲಲ್ಲಿಗೆ ಅದನ್ನ. ಆದ್ರೆ ಒಂದೇ ಕ್ಷೇತ್ರಕ್ಕೆ ನಾವು ಆ ನಮ್ಮ ದಾಪುಗಾಲನ್ನ ಇಟ್ಟು ಹೋದ್ರೆ, ಮಕ್ಕಳನ್ನ ಕಳಿಸಿದ್ರೆ ಮಾಡಿದ್ರೆ ಅದೊಂದು ರೀತಿಯಲ್ಲಿ ನಾವು ಎದುರಿಸುವ ನಮ್ಮ ಪಾಲಿನ ದುರಂತ ಅಂತಲೇ ನಾವು ತಿಳ್ಕೊಳ್ಬಹುದು. ಇದನ್ನ ಕೂಡ ಆ ಬಂದಾಗ ಹೇಳ್ಕೊಳ್ಳಿ. ಈಗ ಮಕ್ಕಳನ್ನ ಪೇರೆಂಟ್ಸ್ ಯಾರೇ ಎದುರಿಗೆ ಸಿಕ್ಕಿದ ಕೂಡ್ಲೆ ಕೇಳದೆ ನೀನ್ ಯಾವ ಕಂಪನಿಯಲ್ಲಿ ಇದ್ದೀಯಾ ಅಂತ ಅವರಿಗೆ ಫಸ್ಟ್ ಕೇಳೋ ಕ್ವಶನೇ ಅದು, ಯಾವ ಕಂಪನಿ ಅಂದ್ರೆ ಕಂಪನಿ ಹೆಸರು ಹೇಳ್ಬೇಕು, ಆಮೇಲೆ ಇನ್ನೊಂದು ಇದು ಆನ್ಯುವಲ್ ಪ್ಯಾಕೇಜ್ ಎಷ್ಟು ಅಂತ ಅಲ್ಲಿಗೆ ನಿರ್ಧಾರ ಮಾಡ್ತಾರೆ ಅವರು.
ಹೌದು. ಹ್ಮ್.
ಓ, ಇವರ ಕೆಲಸ ಇಷ್ಟು, ಇವ್ರು ಇದು, ಅಲ್ಲಿಗೆ ಇವ್ರದ್ದು ಅಂತ.
ಹೋ
ಅದೇ ನಾವು ಏನಾದ್ರೂ ಸ್ವಲ್ಪ ಹೀಗೆ ಹೇಳಿದ ತಕ್ಷಣ ಆ ಏನೋ ಒಂದು ರೀತಿಯಲ್ಲಿ ಆ ಏನೋ ಮಾತಲ್ಲಿ ಬರುವ ಟೋನ್ ಟ್ಯೂನ್ ಇದೆಯಲ್ಲ, ಅದು ತಕ್ಷಣ ಡಿಫರೆಂಟ್ ಆಗಿರ್ತದೆ.
ಹ್ಮ್. ಹೌದು ಮೇಡಮ್. ಮತ್ ನಾವೇ.
ಇದಕ್ಕೆಲ್ಲ ಕಾರಣ ಯಾರು? ಎಲ್ಲವನ್ನ ನಾವೇ. ಹಾ, ಅಲ್ಟಿಮೇಟ್ ಕಾರಣ ನಾವೇ ಅಂತ ಬರ್ತದೆ. ಈಗ ಆಗ್ಬಾರ್ದು.
ಹೌದು. ಹೌದು.
ಇದನ್ನ ಬದಲಾಯಿಸುವವರು ಯಾರು?
ನಾವೇ ಆಗಬೇಕು.
ಹೌದು, ಬದಲಾಗಬೇಕು, ಬದಲಾಗಬೇಕು.
ಮತ್ತೆ ಮೇಡಮ್, ಇಂದಿನ ಬಿಡುವಿಲ್ಲದ ಬದುಕಿನಲ್ಲಿ ಅಪ್ಪ ಅಮ್ಮ ಇಬ್ಬರೂ ಕೂಡ ಉದ್ಯೋಗಿಗಳು.
ಹ್ಮ್, ಕರೆಕ್ಟ್.
ಅಪ್ಪ ಅಮ್ಮ ಮಕ್ಕಳ ನಡುವಿನ ಬಾಂಧವ್ಯವೇ ಕಡಿಮೆ ಆಗ್ತಾ ಇದೆ.
ಹೌದು
ಮುಂದೊಂದು ದಿನ ಪೋಷಕರು ಈ ನಷ್ಟದ ಮತ್ತು ನಿರ್ಲಕ್ಷ್ಯದ ಕೆಟ್ಟ ಪರಿಸ್ಥಿತಿಯನ್ನ ಎದುರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಪೋಷಕರಿಗೆ ನಿಮ್ಮ ಕಿವಿ ಮಾತು.
ಹೌದು. ಆದಷ್ಟು ಒಟ್ಟಿಗೆ ಸೇರುವ ದಿನಗಳು ಯಾವುದಿದೆ ಅದನ್ನ ನೋಡ್ತಾ ಇರ್ಬೇಕು. ಸ್ವಲ್ಪ ಹೊತ್ತು ಮೊಬೈಲಿಂದ ದೂರ ಇರೋಣ ಅಂತ ಇರ್ಬೇಕು.
ಹ್ಮ್.
ಒಟ್ಟಿಗೆ ಸೇರಿಕೊಂಡು ಊಟ ಮಾಡುವ ಅಂತ ಇರ್ಬೇಕು. ಆಮೇಲೆ ಮೊದ್ಲೆಲ್ಲ ಅದು ಮತ್ತೆ ಪುನಃ ಎಗೈನ್ ನಾನು ಹೇಳ್ತಾ ಹೋದ್ರೆ ಗೋ ಬ್ಯಾಕ್ ಅಂತ ಇರ್ತದೆ ನೋಡಿ.
ಹ್ಮ್.
ನಾವು ಧ್ಯಾನಾಸಕ್ತರಾಗ್ತಿರುವಂತದ್ದು, ಭಜನೆಗಳಲ್ಲಿ ತೊಡಗ್ತಿರುವಂತದ್ದು. ಯಾವಾಗ ಮನೆ ಮಂದಿಯೆಲ್ಲ ಒಟ್ಟಿಗೆ ನೋಡು, ಮನೆ ಮಂದಿಯೆಲ್ಲ ಕೂತು ನೋಡುವ ಒಂದು ಸಾಂಸಾರಿಕ ಚಿತ್ರ ಅಂತ ಒಂದು ಬರ್ತಿತ್ತು, ನಿಮಗೆ ನೆನಪಿದೆಯಾ ಏನೋ?
ಖಂಡಿತವಾಗ್ಲು.
ಆ ಮನೆ ಮಂದಿಯೆಲ್ಲ ಕೂತು ನೋಡುವ ಚಿತ್ರ ಅಂತ ಹೇಳುವಾಗ ನಾವೆಲ್ಲರೂ ಕೂತು ನೋಡ್ತಾ ಇದ್ವು ನೋಡಿ. ಅಲ್ಲಿ ಯಾವುದೇ ರೀತಿಯ ಆ ಕೆಟ್ಟದ್ದು ತೋರಿಸ್ತಿರ್ಲಿಲ್ಲ, ಮನ ಮುಟ್ಟುವಂತಿತ್ತು. ಆಗ ಏನಾಗುತ್ತೆ, ಬಾಂಧವ್ಯ ಜಾಸ್ತಿ ಆಗುತ್ತೆ.
ಹ್ಮ್.
ನಾನು ನಾನು ಅಂತ ಹೇಳೋದು ಹೋಗಿಬಿಟ್ಟು ನಾವು ಅಂತ ಹೇಳುವಂತದ್ದು ಬರ್ತದೆ. ಆದ್ರೆ ಈಗ ಅವೆಲ್ಲ ಇದೆಯಾ? ಇಲ್ಲ.
ಇಲ್ಲ.
ನಾವು ಆವಾಗ ಅದಕ್ಕೆ ಆ ದಿನಕ್ಕಾಗಿ ಕಾಯ್ತಾ ಇದ್ವು, ಭಾನುವಾರ ಬಂತು ಅಂತಂದ್ರೆ ಅಂತ. ಈಗ ಏನ್ ಮಾಡ್ತೀವಿ, ಒಬ್ರು ಮೊಬೈಲ್ ನೋಡ್ತಾ ಇರ್ತಾರೆ ಮನೆಯಲ್ಲಿ, ಒಬ್ರು ಇನ್ನೊಂದು ಯಾವ್ದೋ ಒಂದು ಫುಡ್ಡಿಗೆ ಆರ್ಡರ್ ಕೊಡ್ತಾರೆ, ಅಥವಾ ಒಂದು ಮೆಸೇಜ್ ಅನ್ನ ಇನ್ನೊಬ್ಬರ ಕೈಯಲ್ಲಿ ಕೇಳ್ಕೊಳ್ಳುವ ಪರಿಸ್ಥಿತಿ ಆಗಿ ಹೋಗಿದೆ.
ಹ್ಮ್.
ಮಕ್ಕಳೇ ಹೇಳ್ತಾರೆ, ನಾನು ಮೆಸೇಜ್ ಕಳಿಸಿದ್ದೀನಲ್ವಾ ಅಂತ. ಒಂದು ಎರಡು ಸೆಂಟೆನ್ಸ್ ಮಾತಾಡಿದ್ದಿದ್ರೆ ಎಷ್ಟು ಒಳ್ಳೇದಾಗ್ತಿತ್ತು. ಹೀಗೆ ಇದನ್ನ ಇದನ್ನ ಎಲ್ಲ ಯಾರಲ್ಲಿ ಹೇಳಿಕೊಳ್ಳುವ ಅಂತಲೂ ಆಗುತ್ತೆ.
ಹೌದು.
ಕೆಲವೊಮ್ಮೆ ನೀವು ಹೇಳಿದಂಗೆ ಮುಂದೊಂದು ದಿನ ನಾವು ಹಪಹಪಿಸುವ ದಿನಗಳು ಬರಬಹುದು.
ಅಂದರೆ ನನ್ನ ಮಗುವಿನ ಆ ಒಂದು ಶೈಶವದಲ್ಲಿರಬಹುದು, ಬಾಲ್ಯದಲ್ಲಿರಬಹುದು, ನನ್ನ ಮಗುವಿನ ಜೊತೆ ನಾನು ಸರಿಯಾಗಿ ಸ್ಪಂದಿಸಲಿಲ್ಲ.
ಹಾ, ಹೌದು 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 ಹೌದು, ಅದು ಬರ್ತದೆ. ಆದ್ರೆ ಕೆಲವೊಮ್ಮೆ ಮಕ್ಕಳುಗಳು ಕೂಡ ಒಂದು ಯಾವುದೋ ಒಂದು ರೀತಿಯ ಕೆಲಸದ ಒತ್ತಡದಿಂದ ಇವತ್ತು ಮಾತಾಡೋಕ್ಕಾಗೋದಿಲ್ಲ, ನಾಳೆ ಮಾತಾಡ್ತೇನೆ ಅಂತ ಹೇಳುವ ದಿನಗಳು ಕೆಲವೊಮ್ಮೆ ಇರ್ತದೆ. ಅದು ಅವರಿಗೆ ಬಿಟ್ಟದ್ದು. ಆದ್ರೆ ಟೈಮ್ ಇದ್ದಾಗ, ಪುರ್ಸೊತ್ತಿದ್ದಾಗ ಒಂದಷ್ಟು ಹೊತ್ತು ಅವರ ಜೊತೆ ಇದ್ದು ಮಾತಾಡಿ ಎಲ್ಲ ಮಾಡಿದಾಗ ಆ ಆದಷ್ಟು ತೊಂದರೆಗಳನ್ನ ನಾವು ನಿಭಾಯಿಸ್ಕೊಳ್ಬಹುದು, ತಪ್ಪಿಸ್ಕೊಳ್ಬಹುದು ಅಂತ ನನ್ನ ಅಭಿಪ್ರಾಯ ಮೇಡಮ್.
ಹ್ಮ್, ಹೌದು. ಅಂದರೆ ಈಗ ಮಕ್ಕಳು ನಮ್ಮವರೇ ಆಗಿದ್ದಾಗ ಅದು ಕಷ್ಟದ ಕ್ಷಣಗಳಿರಬಹುದು, ಸುಖದ ಕ್ಷಣಗಳಿರಬಹುದು, ನೋವು ನಲಿವು ಏನೇ ಇರಬಹುದು, ಅದನ್ನೆಲ್ಲ ಮಕ್ಕಳ ಮುಂದೆ ಹಂಚ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಲ್ವಾ?
ಹೌದು, ಯಾವ ತಪ್ಪು ಇಲ್ಲ. ಹೌದು, ನಾವು ಇನ್ನೊಂದು ಮಾಡ್ತಾ ಇರುವಂತ ಮಿಸ್ಟೇಕ್ ಅಂತಂದ್ರೆ, ನಾನು ಕಷ್ಟಪಟ್ಟಿದ್ದೇನೆ, ನನ್ನ ಮಕ್ಕಳು ಕಷ್ಟಪಡಬಾರ್ದು ಅಂತ.
ಹೌದು.
ನಾನು ಕಷ್ಟಪಟ್ಟಿದ್ದೇನೆ, ನನ್ನ ಮಕ್ಕಳು ಕಷ್ಟಪಡಬಾರ್ದು. ಯಾಕೆ ಕಷ್ಟ ಕಷ್ಟಪಡಬೇಕು ಅಂತ ಹೇಳ್ಕೊಂಡು ಅವರನ್ನ ನಾವು ದಂಡಿಸ್ತಾ ಇಲ್ವಲ್ಲ.
ಹೌದು.
ಈಗ ನಮ್ಮ ಕೈಯಲ್ಲಿ ಶಾಲೆಗೆ ಹೋಗುವಾಗ ಐದು ರೂಪಾಯಿ ಇರ್ಲಿಲ್ಲ, ನನ್ನ ಕೈಯಲ್ಲಿ ಇರ್ಲಿಲ್ಲ, ನನ್ನ ಮಗುವಿನ ಕೈಯಲ್ಲಿ ಐವತ್ತು ರೂಪಾಯಿ ಇರಬೇಕು ಅಂತ ನಾವಿವತ್ತು ನಿರೀಕ್ಷೆ ಮಾಡಿ ಅದರ ಕೈಗೆ ಕೊಡ್ತೇವೆ.
ಹೌದು.
ನಾನ್ ನಾನು ಚಿಕ್ಕದಿರುವಾಗ ನಾನು ಚಪ್ಪಲ್ ಹಾಕ್ಲಿಲ್ಲ, ಹಾಗೆ ನಡ್ಕೊಂಡು ಹೋಗಿದ್ದೇನೆ. ಆದ್ರೆ ನನ್ನ ಮಗು ಶೂ ಹಾಕ್ಲಿ ಅಂತ. ನನ್ನ ಮಗು ಕೂಡ ಒಂದೆರಡು ಹೆಜ್ಜೆ ಚಪ್ಪಲಿ ಇಲ್ಲದೆ ನಡೀಲಿ, ಒಂದು ಅರ್ಧ ಗಂಟೆ ಆದ್ರೂನು ಅದು ವೆಹಿಕಲ್ ಇಲ್ಲದೆ ಹೋಗ್ಲಿ ಅಂತ ಹೇಳುವಂತದ್ದು ನಮಗೆ ಗೊತ್ತಾಗೋದಿಲ್ಲ ನೋಡಿ. ಒಂದ್ ಅರ್ಧ ಗಂಟೆ ಬಸ್ಸಲ್ಲಿ ನೇತಾಡಿಕೊಂಡು ಬರ್ಲಿ ಅಂತ ಹೇಳುವಂತದ್ದು, ಯಾಕೆಂತಂದ್ರೆ ಆಗ ನಮಗೆ ಸ್ವಲ್ಪ ಶಕ್ತಿ ಬರ್ತದೆ, ಬರ್ಲಿ ಅಂತ ಹೇಳುವಂತ ಮನೋಭಾವ ನಮಗೆ. ನಾವು ತಕ್ಷಣ ಓಡಿ ಬಿಡ್ತೇವೆ, ಓ ಮಗು ಬರಕ್ಕಾಯ್ತು, ಕಾರ್ ತಗೊಂಡು ಹೋಗ್ಬೇಕು ಅಂತ. ಇಲ್ಲಿ ಮತ್ತೆ ನಾವು ಯೋಚನೆ ಮಾಡ್ಬೇಕಾದ ವಿಚಾರ, ನಾವು ಒಂದಷ್ಟು ಯಾಕೆ ಆಗ್ಬಾರ್ದು, ಒಂದ್ ಸ್ವಲ್ಪ ನಡ್ಕೊಂಡು ಬರ್ಲಿ ಅಂತ ಹೇಳುವಂತದ್ದು ಇರ್ಬೇಕು.
ಅಂದ್ರೆ
ಸ್ವಲ್ಪ ನಡಿ, ಬೆವರ್ತದೆ, ಹಸಿವೆ ಆಗುತ್ತೆ, ಒಳ್ಳೇದಾಗುತ್ತೆ, ಪರಿಸರದ ಜೊತೆ ನೀನು ಅವಲಂಬಿತರಾಗಿ ಪರಿಸರವನ್ನು ನೋಡ್ತಾ ಬರಬಹುದು. ಹೀಗೆಲ್ಲ ಮಗುವಿಗೆ ಸ್ವಲ್ಪ ತಿಳಿ ಹೇಳಿದಾಗ ಅದು ಅದಕ್ಕೆ ಬಹಳ ಖುಷಿಯನ್ನ ಕೊಡ್ತದೆ. ನಾವು ಮಕ್ಕಳನ್ನ ಎಕ್ಸ್ಪೋಜರ್ ಮಾಡಕ್ಕೆ ಬಿಡ್ತಾ ಇಲ್ಲ. ನಾವು ಒಂದು ರೀತಿಯ ಬಂಧನದಲ್ಲಿ ನಾವೇ ಇಟ್ಟುಕೊಂಡಿದ್ದೀವಿ, ಒಂದು ರೀತಿಯ ಹೆದರಿಕೆಯೋ ಏನೋ ನಮಗೆ, ಅಥವಾ ಆ ಅದು ಏನು ಶ್ರೀಮಂತಿಕೆಯ ಒಂದು ಲಕ್ಷಣವೋ ಏನೋ, ಒಟ್ಟಿನಲ್ಲಿ ಒಂದು ರೀತಿಯಲ್ಲಿ ನಾವು ಏನು ಆ ಮಗುವನ್ನು ಕೂಡ ಹೊರಗಡೆಗೆ ಎಕ್ಸ್ಪೋಸ್ ಮಾಡ್ತಾ ಇಲ್ಲ ನಾವು.
ಹೌದು, ಮಕ್ಕಳನ್ನ ಹೊರ ಪ್ರಪಂಚಕ್ಕೆ ತೆರ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ ನಾವು.
ಹಾ ಹೊರ ಪ್ರಪಂಚಕ್ಕೆ ನಂದು ನಂದು ನನ್ನ ಮಗು ನನ್ನ ಮಗು ಏನೋ ಆಗುತ್ತೋ ಏನೋ ಆಗುತ್ತೋ ಅಂತ ಹೇಳುವಂಥದ್ದು. ಸ್ವಲ್ಪ ಅವರನ್ನ ಈಗ ನೋಡಿ ಗುಬ್ಬಿ, ಇದನ್ನು ನಾವು ಪುನಃ ಪರಿಸರದ ಪ್ರಕೃತಿಯಿಂದಾನೇ ಕಲಿ ಕಲಿಬಹುದು. ಆ ಗುಬ್ಬಿ ಹಕ್ಕಿ ಏನ್ ಮಾಡುತ್ತೆ, ಸ್ವಲ್ಪ ಸಮಯ ಮಾತ್ರ ಮಗುವಿಗೆ ಇದು ಕೊಡ್ತದೆ ಆಹಾರ, ಮತ್ತೆ ನೀನೇ ಹೋಗು ಅಂತ ಹೇಳಿ ಕಲಿಸ್ತದೆ ನೋಡಿ.
ಆಹಾರ. ಹೌದು,
ಹಾಗೆ ನಾವು ಹಾಗೆ ಮಾಡ್ಬೇಕು ಅಂತ ಇಲ್ಲ, ಆದ್ರೆ ಅದನ್ನ ಆ, ಏನು
ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಬೇಕು.
ಆ ಜಾಗೃತಿ ಮೂಡ್ತದೆ. ಅದಕ್ಕೆ ಕೂಡ ನಾನು ಒಬ್ಬಂಟಿಯಾಗಿ ಬದುಕಬಲ್ಲೆ, ಅಥವಾ ನಾನು ಒಬ್ಳೇ ಹೋಗಬಲ್ಲೆ, ನಾನು ನನ್ನ ಕಾಲ ಮೇಲೆ ನಾನು ನಿಲ್ಲಬಲ್ಲೆ ಅಂತ ಹೇಳುವ ಒಂದು ಶಕ್ತಿಯನ್ನ ತುಂಬುವಂತ ವಿಚಾರ ಬರ್ತದೆ ಅದಕ್ಕೆ ನೋಡಿದಾಗ, ಓ ಹೌದಲ್ವಾ ಅಂತ ಹೇಳಿಕೊಂಡು. ಈ ತರದ ಪಾಠಗಳು ಕೂಡ ಬೇಕು. ಒಂದು ಒಂದು ಕಾಗೆಯಿಂದ ಕಲಿಯುವಂಥದ್ದು, ಒಂದು ಹಕ್ಕಿಯಿಂದ ಕಲಿಯುವಂಥದ್ದು, ಒಂದು ಗುಂಪಲ್ಲಿ ಹೋಗುವಾಗ ಒಂದು ಇರುವೆಯಿಂದ ಕಲಿಯುವಂಥದ್ದು, ಒಂದು ಜೇನುನೊಣದಿಂದ ಕಲಿಯುವಂಥದ್ದು, ಇವೆಲ್ಲ ಕಥೆಗಳು ಇವತ್ತು ಮಾಯ ಆಗಿರುವಂಥದ್ದು ಕೂಡ ನಮ್ಮ ಅವನತಿಗೆ ಅಥವಾ ಮುಂದೆ ನಾವು ಹಪಹಪಿಸುವ ದಿನಕ್ಕೆ ಕಾರಣವೋ ಏನೋ ಅಂತ ಅನ್ನಿಸ್ತಾ ಇದೆ.
ಖಂಡಿತ ಮೇಡಮ್. ಮತ್ತು ಸಾಮಾನ್ಯವಾಗಿ ಯಾವ ಮಕ್ಕಳಾದರೂ ಕೂಡ ಅಥವಾ ದೊಡ್ಡವರು ಕೂಡ ತಪ್ಪು ಹೇಳೋದನ್ನು ಯಾರೂ ಇಷ್ಟಪಡೋದಿಲ್ಲ.
ಹೌದು,
ಪೋಷಕರು ಯಾವತ್ತೂ ತಮ್ಮ ಮಕ್ಕಳ ತಪ್ಪನ್ನೇ ಬೊಟ್ಟು ಮಾಡಿ ಹೇಳೋದ್ರ ಬದಲು ಅದನ್ನೇ ಬೇರೆ ಮಾರ್ಗದಲ್ಲಿ, ಅಂದರೆ ಒಳ್ಳೆ ರೀತಿಯಲ್ಲಿ ಹೇಳುವ ಮಾರ್ಗವನ್ನು ಏನಾದರೂ ಅನುಸರಿಸಬಹುದಾ?
ಖಂಡಿತ. ಈಗ ನಾವು ಹೇಳ್ಬಹುದು, ನಮ್ಮಮ್ಮ ಇರುವಾಗ ಹೀಗಿತ್ತು, ನಾವು ಶಾಲೆಗೆ ಹೋಗುವಾಗ ಹೀಗಿತ್ತು, ನೀನ್ ಹೀಗೆ ಮಾಡ್ಬೇಕು ಅಂತಿಲ್ಲ. ಆಗ ಮಗು ಸ್ವಲ್ಪ ಯೋಚನೆ ಮಾಡುತ್ತೆ, ಓ ಹೇಗೆ ಹೋದ್ರು ಇವರು, ಓ ಹೌದಾ, ನೀವು ಏನ್ ತಿಂತಿದ್ರಿ, ನೀವ್ ಎಷ್ಟ್ ಜನ ಇದ್ರಿ ಮನೆಯಲ್ಲಿ, ಹೀಗೆಲ್ಲ ಹೇಳಿದಾಗ ನಾವು ಜಾ ಹತ್ತು ಹದಿನೈದು ಜನ ಇರ್ತಿದ್ದು, ನಮ್ಮಲ್ಲಿ ಹೀಗಿರ್ತಿತ್ತು, ನಾವು ಹೀಗೆ ಸಾಯಂಕಾಲ ಆಗುವಾಗ ಹೀಗೆ ಮಾಡ್ತಿದ್ವು, ಹೀಗೆ ಏನಿಲ್ಲ ಅಂತಂದ್ರುನು ಒಂದು ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಆದ್ರೂ ಮಗು ಅದನ್ನ ಖಂಡಿತ ತಗೊಳ್ತದೆ. ನಾವು ಹೀಗೆ ಮಾಡ್ತಿದ್ವು, ನಾವು ಹೀಗೆ ಇದ್ವು, ಈ ರೀತಿ ಮಾಡಿದ್ರೆ ಹೀಗ ಆಗುತ್ತೆ, ಈ ರೀತಿಯಲ್ಲಿ ಹೇಳ್ಬೋದು. ನೀನು ಹೀಗೆ ಮಾಡು ಅಂತ ಹೇಳೋದ್ರ ಬದಲು ನಾವು ಹೀಗೆ ಮಾಡ್ತಿದ್ದು ಅಂತ ಹೇಳಿದಾಗ ಮಗುವಿಗೆ ಜಾಸ್ತಿ ಆ, ನಂಬಿಕೆ ಬರ್ತದೆ.
ಹೌದು ಮೇಡಮ್, ನೀವು ಮೊದಲೊಂದು ಮಾತು ಹೇಳಿದ್ರಿ, ಆ ಐದು ವರ್ಷದಲ್ಲಿ ಕಲ್ತದ್ದು ಐವತ್ತು ವರ್ಷ ತನಕ ಅಂತ ಹೇಳಿ ಅಲ್ವಾ?
ಹೌದು,
ಅಂದರೆ ನಾವು ಆ ಎಳೆಯ ಮಕ್ಕಳ ಮನಸ್ಸಿನಲ್ಲಿ ಎಂತಹ ಒಂದು ಒಳ್ಳೆಯ ಮನೋಭಾವವನ್ನು ಬಿತ್ತುತ್ತೇವೆ, ಅದೇ ರೀತಿಯಾಗಿ ಅವರಿಂದ ನಾವು ಉತ್ತಮ ಫಲವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಅಲ್ವಾ?
ಸಾಧ್ಯ. ಹೌದು ಹೌದು.
ಹ್ಮ್. ಮತ್ತೆ
ಆ ನಿಟ್ಟಿನಲ್ಲಿ ಕೆಲಸ ನಾವು ಮಾಡ್ಬೇಕು. ಮಾಡುವಂತ ದಿನಗಳು ಹೆಚ್ಚೇನು ಇಲ್ಲ. ಈಗಿಂದಾನೇ ನಾವು ಆಗ್ತಾ ಇದೆ. ಇನ್ನಷ್ಟು ಇದ್ರದ್ದು ಆಗ್ಬೇಕು. ಯಾಕೆಂತಂದ್ರೆ ನಾವು ಯಾವಾಗ ಈ ಪ್ಲಾಸ್ಟಿಕ್ನ ಇದ್ರ ಬಗ್ಗೆ, ಸ್ವಚ್ಛತೆಯ ಬಗ್ಗೆ ಅರಿವನ್ನ ಜನರಲ್ಲಿ ತೋರಿಸಿದ್ವು ನೋಡಿ, ಇದು ದೊಡ್ಡ ಒಂದು ಸಮಸ್ಯೆ ಆಗುತ್ತೆ ನಮಗೆ ಅಂತ ಹೇಳಿದಾಗ ಯಾವಾಗ ಎಚ್ಚೆತ್ತುಕೊಂಡು ಈಗ ನೋಡಿ ಕಡಿಮೆ ಆಗ್ತಾ ಬಂದಿದೆ.
ಹ್ಮ್. ಹ್ಮ್.
ಹಾಗೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಈ ಪೋಷಕರು, ಈ ಶಿಕ್ಷಕರು, ಮಕ್ಕಳು, ಆಮೇಲೆ ಸಮಾಜ, ಈ ಇಲಾಖೆಗಳು ಇವೆಲ್ಲ ಒಟ್ಟು ಕೈ ಜೋಡಿಸಿದ್ರೆ ಇದೇನು ಕಷ್ಟದ ವಿಚಾರ ಏನೂ ಅಲ್ಲ ಇದು. ಅಲ್ಲಿ ಇದು ಇದಕ್ಕೆ ಏನೂ ಬೇಕಾಗಿಲ್ಲ.
ಖಂಡಿತವಾಗ್ಲೂ ಮೇಡಮ್.
ನಿಮ್ಮ ಪ್ರ ಪ್ರಜ್ಞಾವಂತ ಪ್ರಜೆಗಳು ಇದ್ದಾರೆ, ಉತ್ತಮ ಶಿಕ್ಷಕರು ಇದ್ದಾರೆ ನಮ್ಮಲ್ಲಿ, ಉತ್ತಮ ಮಕ್ಕಳು ಇದ್ದಾರೆ, ಯಾವ ರೀತಿಯ ಒಳ್ಳೆಯ ವೈದ್ಯಕೀಯ ಸೌಲಭ್ಯ ಇದೆ, ಯಾವುದಕ್ಕೂ ಕೊರತೆ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಈಗ ಕೊರತೆ ಆಗಿರುವಂತದ್ದು ಏನು ಅಂತಂದ್ರೆ ಅದನ್ನ ಅನುಷ್ಠಾನಕ್ಕೆ ತರುವಲ್ಲಿ ಮಾತ್ರ ಕೊರತೆ ಆಗ್ತಾ ಉಂಟಷ್ಟೇ.
ನಿಜ.
ಆ ಕೊರತೆಯನ್ನು ನೀಗಿಸಬಹುದು, ಅದನ್ನು ಕೂಡ ನೀಗಿಸಬಹುದು, ಖಂಡಿತ ಮಾಡಬಹುದು. ಬದಲಾಯಿಸ ಬದಲಾವಣೆ ಬೇಕು, ಬದಲಾವಣೆ ಜಗದ ನಿಯಮ. ಆಮೇಲೆ ಸ್ವಲ್ಪ ಏನು ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ.
ಕೂಡಿರಲು. ಹ್ಮ್.
ಆ ಹಳೆ ಬೇರುಗಳ ಸತ್ವವನ್ನ ನಾವು ತಗೊಳ್ಬೇಕು, ಹೊಸತರ ಕಡೆಗೆ ವಾಲ್ಬೇಕು.
ಖಂಡಿತ.
ನೋಡಿ ಜೀವನ ಎಷ್ಟು ಭದ್ರವಾಗಿರ್ಬಹುದು ಅಂತ.
ನಿಜ ಮೇಡಮ್. ಅತಿ ಮುದ್ದು ಅಪಾಯಕಾರಿ ಎನ್ನುವುದು ಹಿರಿಯರ ಅನುಭವದ ಮಾತು. ಅಷ್ಟೇ ಅಲ್ಲ, ನಾವು ಕೂಡ ಅದನ್ನ ನೋಡಿದ್ದೇವೆ.
ಹೌದು
ಅತಿಯಾದ ಮುದ್ದು, ಅತಿಯಾದ ಕಾಳಜಿಯಿಂದ ಅನೇಕ ಮಕ್ಕಳು ದಾರಿ ತಪ್ಪಿದ ಉದಾಹರಣೆ ಕೂಡ ನಮ್ಮ ಕಣ್ಮುಂದೆ ಇದೆ.
ಹೌದು
ಹಾಗೆಯೇ ಕಡುಬಡತನ, ನಿನ್ನ ಬದುಕು ಭವಿಷ್ಯ ನೀನೇ ನೋಡ್ಕೋ ಎಂದು ಬಿಟ್ಟ ಮಕ್ಕಳು ಕೂಡ ದೊಡ್ಡ ಸಾಧನೆಯನ್ನ ಕೂಡ ಮಾಡಿದ್ದಾರೆ.
ಹೌದು.
ಈ ವಿಚಾರದಲ್ಲಿ ನಿಮ್ಮ ಪ್ರತಿಕ್ರಿಯೆ ಏನು ಮೇಡಮ್?
ಅತಿ ಮುದ್ದು ಅದೇ ಕೆಲವೊಂದ್ಸಲ ಕಷ್ಟ ಗೊತ್ತಾಗ್ಬೇಕು, ಕಷ್ಟ ಗೊತ್ತಾಗಬೇಕು ಅಂತ ಹೇಳಿಕೊಂಡು ನೀವು ಕಷ್ಟ ಗೊತ್ತಾಗಬೇಕು ಅಂತ ಕಾಲಿಗೆ ಚಪ್ಪಲಿಲ್ಲದೆ ಚಪ್ಪಲ್ ತೆಗೆದು ಕೊಡೋದಿಲ್ಲ ಅಂತ ಹೇಳುವಂತದ್ದಲ್ಲ.
ಹೌದು.
ಹಸಿವೆ ಏನು ಅಂತ ಹೇಳುವಂತದ್ದು ಈಗಿನ ಮಕ್ಕಳಿಗೆ ಕೇಳಿದ್ರೆ ಗೊತ್ತೇ ಇರಕ್ಕಿಲ್ಲ.
ಹ್ಮ್.
ಯಾಕೆಂತಂದ್ರೆ ನಾವು ಅವರ ಬಾಯಿಗೆ ಅವರಿಗೆ ಹಸಿವೆ ಇದೆಯಾ ಇಲ್ವಾ ತುರ್ಕಿಸಿ ತಿನ್ನಿಸುವ ದಿನಗಳು ಬಂದಿದೆ.
ಹ್ಮ್.
ಒಂದು ಹೊತ್ತು ಹಸಿವೆಯಲ್ಲಿ ಇರುವಂತದ್ದು ಹೇಗೆ ಅಂತಲೇ ಗೊತ್ತಿಲ್ಲ ನಮಗದು. ಒಂದು ರೀತಿಯ ನೀವು ಹೇಳಿದಂಗೆ ಅತಿ ಮುದ್ದು, ಅಯ್ಯೋ ಅವನಿಗೆ ಹಸಿವೆ ಆಗ್ಬಹುದು, ಅಯ್ಯೋ ಅವನಿಗೆ ತೊಂದರೆ ಆಗ್ಬಹುದು, ನಾನು ಏನು ಇಡ್ಲಿ. ಈಗ ಎಲ್ಲಿಯಾದ್ರೂ ಇಟ್ಟು ಬಿಟ್ಟು ಹೋಗುವಾಗ ಕೂಡ ಮನೆಯಿಂದ ಪೋಷಕರು ಬೆಳಗ್ಗೆಗೆ ಮಾಡಿ ಇಟ್ಟು ಹೋಗ್ತಾರೆ, ಮಧ್ಯಾಹ್ನಕ್ಕೆ ಮಾಡಿ ಇಟ್ಟು ಹೋಗ್ತಾರೆ, ಸಾಯಂಕಾಲಕ್ಕೆ ತಿನ್ನು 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 ಅಂತ ಹೇಳಿಬಿಟ್ಟು ಹೋಗ್ತಾರೆ. ನಾವು ಒಂದು ದಿವಸ ಏನ್ ಮಾಡ್ಬೇಕು ಅಂತಂದ್ರೆ ಅವರುಗಳಿಗೆ ಏನು ಇಡದೆ ಹೋಗ್ಬೇಕು. ಆಗ ಅವರಲ್ಲೊಂದು ಕೌಶಲ್ಯತೆ ಬೇರೆಯೇ ಬರ್ತದೆ. ಮನೆಯಲ್ಲಿ ಏನಿದೆ ಅಂತ ಅವ್ರು ಹುಡುಕುತ್ತಾರೆ. ಹುಡುಕಿ ಬಿಟ್ಟು ಅದರಲ್ಲಿ ಅತ್ಯಂತ ಚೆನ್ನಾಗಿ ಹೇಗೆ ತಿಂದೆ ಅಂತ ಹೇಳುವಂತದ್ದನ್ನು ನಮಗೆ ತೋರಿಸಿ ಕೊಡ್ತಾರೆ. ನಮಗೆ ಆಗ ಓ ಭಲೆ ಅಂತ ಆಗಿಬಿಡ್ತದೆ.
ಉತ್ತಮವಾದ ಸಲಹೆ ಮೇಡಮ್ ಇದು.
ಯಾಕೆಂದ್ರೆ ಇದು ಒಂದು ದಿವಸ ಹಾಗೆ ಆಗಿತ್ತು. ನಾನು ನನ್ನ ಆತ್ಮೀಯರೊಬ್ಬರ ಹತ್ರ ಮಾತಾಡುವಾಗ ಹೀಗೆ ಹೇಳಿದೆ, ಅಯ್ಯೋ ನಾನು ಮಾಡಿಲ್ಲ, ಏನು ತೊಂದ್ರೆ ಇಲ್ಲ, ಅವ್ರಿಗೆ ಹಸಿವೆ ಆದಾಗ ಅವರು ತಿಂತಾರೆ ಅಂತಂದ್ರು.
ನೋಡಿ,
ಅದು ನಿಜವಾಗಿಯೂ ಸತ್ಯ ಆಗಿತ್ತು. ಮನೆಯಲ್ಲಿ ಕ್ಯಾರೆಟ್ ಇತ್ತು, ಏನ್ ಮಾಡಿದೆ ಅಂತ ಕೇಳುವಾಗ ಕ್ಯಾರೆಟ್ ಇತ್ತು, ತುರಿದು ಚೆನ್ನಾಗಿ ಉಪ್ಪು ಮತ್ತೆ ನಿಂಬೆ ಹುಳಿ ಹಾಕಿ ತಿಂದೆ, ಬಹಳ ಚೆನ್ನಾಗಿತ್ತು ಅಂತ ಹೇಳಿದಾಗ ನನಗೆ ನಿಜವಾಗಿಯೂ ಖುಷಿ ಆಗೋಯ್ತು.
ಹ್ಮ್
ಹೀಗೆ ಇದು ಎಲ್ಲ ಕೆಲವೊಂದು ಸಾಂದರ್ಭಿಕವಾಗಿ ಹೇಳಿದಂತ ಮಾತು. ಹೀಗೆ ಇದು ಎಲ್ಲರ ಮನೆಗಳಲ್ಲೂ ಆಗುತ್ತೆ, ಆಗಬಹುದು, ಆಗಬೇಕು.
ಅಂದ್ರೆ ಮೇಡಮ್, ಇವತ್ತು ನಾವು ಎಲ್ಲಿಗೆ ತಲುಪಿದ್ದೇವೆ ಅಂತ ಹೇಳಿದ್ರೆ, ನೀವು ಹೇಳಿದ ಹಾಗೆ ಮಧ್ಯಾಹ್ನಕ್ಕೆ ಸಂಜೆಗೆ ಎಲ್ಲ ಮಾಡಿಟ್ಟು ಕೂಡ ಅಯ್ಯೋ ನನ್ನ ಮಗಳಿಗೆ ನನ್ನ ಮಗನಿಗೆ ನಾನು ಪಕ್ಕದಲ್ಲಿದ್ದು ಬಡಿಸ್ಲಿಲ್ಲಲ್ಲ ಅನ್ನುವ ಸಂಕಟ ಬೇರೆ.
ಹೌದು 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 ಹೌದು. ಆದ್ರೆ ಅವರು ನಮಗಿಂತ ಚೆನ್ನಾಗಿ ತಿಂತಾರೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಿರೋದಿಲ್ಲ.
ಹೌದು
ನಾನು ಹೇಳಿದ್ನಲ್ಲ, ಎಲ್ಲವೂ ನಮ್ಮಲ್ಲಿದೆ, ನಾವು ಅದನ್ನ ಹುಡುಕ್ತಾ ಇದ್ದೇವೆ ಅಂತ. ಎಲ್ಲಿಯೋ ಕಳೆದು ಹೋಗಿದೆ ಅಂತ ಹುಡುಕ್ತಾ ಇದ್ದೇವೆ, ಆದ್ರೆ ಕಳೆದು ಹೋಗಿಲ್ಲ, ನಮ್ಮಲ್ಲೇ ಇದೆ ಎಲ್ಲವೂ.
ಹೌದು,
ಆದ್ರೆ ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ ಬೇಕಷ್ಟೇ. ಹೀಗೆ ಹೀಗೆ ಅವರ ಆಲ್ ರೌಂಡ್ ಡೆವಲಪ್ಮೆಂಟ್ ಗೆ ನಾವು ಕಾರಣರಾಗ್ಬೇಕು.
ನಿಜವಾಗ್ಲೂ ಕೂಡ
ನೀವೀಗ ಇದಕ್ಕಿಂತ ಮೊದಲು ಹೇಳಿದಂಗೆ ಅವರ ಕೌಶಲ್ಯ ಅಭಿವೃದ್ಧಿ ಆಗ್ಬೇಕು, ಅವರ ಶಿಸ್ತು, ಅವರ ಸಂಯಮ, ಅವರ ವಿದ್ಯೆ, ಎಲ್ಲದಕ್ಕೂ give give importance to all round development.
ಹೌದು,
ಒಂದರಲ್ಲಿ ಮಾತ್ರ ಕೇಂದ್ರೀಕೃತ ಆಗ್ಬಾರ್ದು ಅವರು. ಒಂದರಲ್ಲಿ ಮಾತ್ರ ಕೇಂದ್ರೀಕೃತ ಆದಾಗ ಅವರಿಗೆ ಉಳಿದದ್ದು ಒಂದು ರೀತಿಯಲ್ಲಿ ಭಯದಲ್ಲಿ ಇದ್ದಾಗ ಆಗಿಬಿಡ್ತದೆ. ಅವರಿಗೆ ಧೈರ್ಯವನ್ನ ತುಂಬುವ ಕೆಲಸ ಆಗ್ಬೇಕು. ಅವರಿಗೆ ಎಲ್ಲ ರೀತಿಯಲ್ಲೂ ನಾನು ಜೀವನವನ್ನ ನಿರ್ವಹಿಸಬಲ್ಲೆ ಅಂತ ಹೇಳುವಂತ ಒಂದು ಮನೋಭಾವನೆಯನ್ನ ಬಿತ್ತುವ ಕೆಲಸಗಳು ಆಗ್ಬೇಕು.
ಖಂಡಿತ ಆಗಲೇಬೇಕು ಮೇಡಮ್. ಮತ್ತೆ ಈಗ ಕಡುಬಡತನದಲ್ಲಿ ಬಂದಿರುವಂತಹ ಮಗುವಿನಿಂದ ನಾವು ಏನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಶುದ್ಧ ತಪ್ಪು ಕಲ್ಪನೆ ಅಲ್ವಾ?
ಅದು ಹೌದು ಹೌದು ಹೌದು, ಅದು ಕೂಡ ಶುದ್ಧ ತಪ್ಪು.
ಹಾಗೆ ಎಲ್ಲವನ್ನೂ ಎಲ್ಲವನ್ನೂ ಅನುಭವಿಸಿಕೊಂಡು ಬಂದಿರುವಂತಹ ಮಗುವಿನಲ್ಲಿ ಎಲ್ಲವೂ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ತಪ್ಪು ಅಭಿಪ್ರಾಯ.
ಹೌದು ಹೌದು ಹೌದು.
ಹ್ಮ್ ಮೇಡಮ್, ಇವತ್ತು ವಿದ್ಯಾರ್ಥಿಗಳು ಮೊಬೈಲ್ ಬಿಟ್ಟು ನಾವು ಮುಂದೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ಸ್ಥಿತಿಗೆ ತಲುಪಿದ್ದಾರೆ. ಮೊಬೈಲ್ ಬಳಸುವ ವಿಚಾರದಲ್ಲಿ ಅದರ ಸಾಧಕ ಬಾಧಕಗಳ ಕುರಿತು ತಮ್ಮ ಚಿಂತನೆಗಳನ್ನು ಹೇಳಿ ಮೇಡಮ್.
ಮೊಬೈಲ್ ಬೆಳೆಯುತ್ತಿರುವ, ಅಭಿವೃದ್ಧಿ ಹೊಂದುತ್ತಿರುವ ದೇಶಕ್ಕೆ ಅದು ಪೂರಕವಾದಂತಹ ತಂತ್ರಜ್ಞಾನವೇ. ನಾನು ಅದು ಬಳಸಬೇಡಿ ಅಂತ ಹೇಳೋದಿಲ್ಲ, ಆದ್ರೆ ಅತಿಯಾದ್ರೆ ಅಮೃತವೂ ವಿಷ ಅಂತ ಹೇಳುವಂಥದ್ದು ಗೊತ್ತಿದೆ ನಮಗೆ.
ಹೌದು.
ಯಾವುದಕ್ಕೆ ಅದರ ಪ್ರ ಬಳಸಬೇಕು, ಎಷ್ಟು ಬಳಸಬೇಕು ಅಂತ ಹೇಳುವಂಥದ್ದು ನಮ್ಮಲ್ಲಿ ನಮಗೆ ತಿಳಿದಾಗ ನಾವು ಅದನ್ನ, ಈಗ ಅದಕ್ಕೆ ಉದಾಹರಣೆ ಒಂದು ಕತ್ತಿ ಇರ್ತದೆ, ಆ ಕತ್ತಿಯನ್ನ ನಾವು ಕೊಲೆಗೂ ಬಳಸಬಹುದು, ಕಳೆಯನ್ನ ಕೀಳೋದಕ್ಕೂ ಬಳಸಬಹುದು.
ಹೌದು,
ಆ ಬಳಕೆ ಹೇಗಿರ್ತದೆ ಅಂತ ಹೇಳೋದ್ರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ.
ನಿಜ.
ಮೊಬೈಲ್ ಬೇಕು, ಈಗ ಎಲ್ಲವೂ ಅಂಗೈಯಲ್ಲಿ ವಿಶ್ವ ಅಂತ ಹೇಳುವಂತ ದಿನ, ಇನ್ಫಾರ್ಮೇಶನ್ ಎಲ್ಲವೂ ಬರ್ತದೆ. ಆದ್ರೆ ಇನ್ಫಾರ್ಮೇಶನ್ ಒಂದೇ ಬಂದ್ರೆ ಸಾಲದು, ನಮ್ಮಲ್ಲಿ ಜ್ಞಾನ ಕೂಡ ಬೇಕು. ಜ್ಞಾನ ಬರ್ಬೇಕಾದ್ರೆ ನಾವು ಎಲ್ಲಿಂದ ಪಡ್ಕೊಳ್ಬೇಕು? ಅದು ಪುಸ್ತಕಗಳಿಂದ, ಅಕ್ಕೆ ಪ್ರಾಜ್ಞರು ಹೇಳುವ ಮಾತುಗಳಿಂದ, ಭಾಷಣಗಳಿಂದ, ಬೇರೆಯವರ ಒಳ್ಳೆಯ ಮಾತುಗಳಿಗೆ ಕಿವಿಯಾಗೋದ್ರಿಂದ, ಇದರಿಂದ ನಾವು ತಿಳ್ಕೊಳ್ಬಹುದು. ಅದು ಬಿಟ್ಟು ಎಲ್ಲವೂ ಮೊಬೈಲಲ್ಲಿ ಸಿಗುತ್ತೆ, ನನ್ನ ಹತ್ರ ಎಲ್ಲವೂ ಇದೆ ಅಂತ ತಿಳ್ಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ ಮೇಡಮ್. ಒಂದು ಅರ್ಧ ಗಂಟೆ ಆದ್ರೂ ಮತ್ತೆ ಪೇಪರ್, ನಿಮ್ಮ ಪತ್ರಿಕೆಗಳನ್ನ ಓದುವ ಅಭ್ಯಾಸ ಬೇಕು ಮಕ್ಕಳಲ್ಲಿ. ಒಂದು ಪತ್ರಿಕೆಯನ್ನ ಓದಿದಾಗ ಮಗು ಅದು ಸಾಹಿತ್ಯಿಕವಾಗಿ ಮುಂದೆ ಬರೋದಕ್ಕೆ ಸಾಧ್ಯ ಇದೆ. ಲೋಕಲ್ ಅಲ್ಲಿ ಏನು ನಡೀತಾ ಇದೆ, ಸ್ಥಳೀಯ ಊರುಗಳಲ್ಲಿ ಏನು ನಡೀತಾ ಇದೆ, ದೇಶ ವಿದೇಶಗಳಲ್ಲಿ ಏನು ನಡೀತಾ ಇದೆ, ಎಲ್ಲವನ್ನ ತಿಳ್ಕೊಳ್ಳುವ ಅವಕಾಶ ಒಂದು ಪತ್ರಿಕೆಯಲ್ಲಿ ಕೂಡ ಅದಕ್ಕೆ ಸಿಗ್ತದೆ. ಸಾಹಿತ್ಯದ ಅಭಿರುಚಿ ಜಾಸ್ತಿ ಆಗುತ್ತದೆ. ಸಾಹಿತ್ಯ ಇಲ್ಲದೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಹಾಗೆ ಮೊಬೈಲು ಬಳಸಬೇಕು, ಎಷ್ಟು ಹೊತ್ತು ಬಳಸಬೇಕು, ಹೇಗೆ ಬಳಸಬೇಕು ಗೊತ್ತಿರ್ಬೇಕು ಅಷ್ಟೇ.
ಹೌದು.
ಈಗಿನ ತಂತ್ರಜ್ಞಾನ ಮುಂದುವರೆದಿದೆ, ಮೊಬೈಲ್ ಇಲ್ಲದೆ ಆಗುವ ಕೆಲಸ ಅಲ್ಲ ಅಂತ ಹೇಳುವ ಮಟ್ಟಕ್ಕೆ ನಾವು ತಲುಪಿದ್ದೇವೆ. ಹೌದು, ನಿಜ, ಒಪ್ಪಿಕೊಳ್ತೇನೆ. ಆದ್ರೆ ಆ ತುಂಬಾ ಬಳಕೆಯನ್ನ ಮಾಡ್ಕೊಂಡು ನಮ್ಮ ನಿದ್ದೆಯನ್ನ ಹಾಳು ಮಾಡಿಕೊಳ್ಳೋದು, ಇದು ಮತ್ತೆ ಪುನಃ ನೋಡಿ ನಮ್ಮ ಆರೋಗ್ಯದ ಮೇಲೆಯೇ ವ್ಯತಿರಿಕ್ತ ಪರಿಣಾಮ ಬೀರ್ತದೆ. ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೆ ಮೊಬೈಲ್ ನೋಡ್ಕೊಳ್ಳೋದು, ಮಾರನೇ ದಿನ ಐದು ಗಂಟೆ ಆರು ಗಂಟೆಗೆ ಎದ್ದು ಹೋಗೋದು, ಆಗ ನಮಗೆ ನಿದ್ದೆಯ ಅಭಾವದಿಂದ ನಾವು ಏನೇನೋ ಕೆಲಸಗಳನ್ನ ಮಾಡುವಂಥದ್ದು, ಆ ಸಿಟ್ಟು ಬರುವಂಥದ್ದು, ಹಸಿವೆ ಕಡಿಮೆ ಆಗುವಂಥದ್ದು, ಇದೆಲ್ಲ ಮತ್ತೆ ಎಲ್ಲದಕ್ಕೆ ಕಾರಣ ಆಗುತ್ತೆ.
ಹೌದು ಮೇಡಮ್.
ಇದು ಆರೋಗ್ಯದ ಕಡೆಗೆ ಗಮನ ಕೊಡ್ಬೇಕಾದ್ರೆ ಉತ್ತಮ ಆಹಾರ, ಉತ್ತಮ ನಿದ್ದೆ, ಎಲ್ಲದಕ್ಕೂ ಒಂದು ಆರಂಭದಲ್ಲಿ ಹೇಳಿದಂಗೆ ಸಮಯ ಪರಿಪಾಲನೆ, ಶಿಸ್ತು, ಇವೆಲ್ಲ ಇದ್ದಾಗ ಯಾವ ತೊಂದರೆಯೂ ಆಗೋದಿಲ್ಲ. ಎಷ್ಟು ಬೇಕೋ ಅಷ್ಟನ್ನ ಯಾವುದಕ್ಕೆ ಬೇಕೋ ಬಳಸಿಕೊಂಡಾಗ ನಮಗೆ ಎಷ್ಟು ಕೆಲಸಗಳನ್ನು ಮಾಡಿಕೊಂಡು ಹೋಗಕ್ಕಾಗುತ್ತೆ.
ಹೌದು. ಅಂದರೆ ಮಕ್ಕಳಲ್ಲಿ ಓದುವಂತಹ ಅಭಿರುಚಿಯನ್ನ ಚಿಕ್ಕಂದಿನಲ್ಲೇ ಪೋಷಕರು, ಶಿಕ್ಷಕರು ಎಲ್ಲರೂ ಕೂಡ ಬೆಳೆಸಬೇಕಾಗುತ್ತೆ. ಯಾಕೆಂತ ಹೇಳಿದರೆ, ನೀವೀಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾಗಲೇ ನಾನು ಗಮನಿಸಿದ್ದು, ನಂಗೆ ಖುಷಿ ಕೊಟ್ಟಿದ್ದೇನಪ್ಪ ಅಂತ ಹೇಳಿದರೆ, ಅಲ್ಲಲ್ಲಿ ನೀವು ಬಳಸಿದಂತಹ ನಮ್ಮ ಡಿ ವಿ ಜಿ ಅವರ ಕಗ್ಗದ ಮಾತುಗಳಿರಬಹುದು ಅಥವಾ ಸಂಸ್ಕೃತದ ಸುಭಾಷಿತಗಳಿರಬಹುದು.
ಹೌದು. ಆ ಮೇಡಮ್, ಇದರಲ್ಲಿ ನಿಮ್ಮ ನಾನು ಮಧ್ಯದಲ್ಲಿ ಒಂದು ಮಾತಾಡ್ತೇನೆ. ನಾವು ಆವಾಗ ಮೇಡಮ್ ಮಾರ್ಕಿಗಾಗಿ ಓದ್ಲಿಲ್ಲ, ನಾವು ಜ್ಞಾನ ಸಂಪಾದನೆ ಮಾಡ್ಕೊಂಡು. ಯಾಕೆಂತಂದ್ರೆ ನಾವು ತೊಂಬತ್ತು ಮಾರ್ಕ್ ಬರ್ಬೇಕು, ತೊಂಬತ್ತೈದು ಬರ್ಬೇಕು ಅಂತ ಗೊತ್ತಿಲ್ಲ. ಅದು ಆ ನಾವು ಪುಸ್ತಕದಲ್ಲಿ ಓದಿದ್ದನ್ನ ಮಸ್ತಕದಲ್ಲಿ ಇಟ್ಟು ಬಿಟ್ಟು, ಇದು ಆಗ ನಾನು ಕಲ್ತಂತಹ ಪಾಠಗಳು.
ಹ್ಮ್.
ಅದು ಇದ್ರೆ ನಮಗೆ ಒಂದು ರೀತಿಯಲ್ಲಿ ಖುಷಿಯನ್ನ ಕೊಡ್ತದೆ. ಇದಕ್ಕೆ ಕಾರಣ ನಮ್ಮ ಆಗಿನ ಶಿಕ್ಷಣ ವ್ಯವಸ್ಥೆ.
ಹೌದು. ಮತ್ತೆ ಈಗ ನಾವೇನು ನಮ್ಮ ಮಕ್ಕಳಿಗೆ ಒಂದು ವಿಶೇಷವಾದ ಅತಿಯಾದ ಕಾಳಜಿಯನ್ನ ತೋರಿಸ್ತಾ ಇದ್ದೇವೆ. ಅವತ್ತು ನಮ್ಮ ತಂದೆ ತಾಯಿಗಳು ನಮಗೆ ಇದನ್ನ ಮಾಡಲಿಲ್ಲ. ನೀನು ಎಷ್ಟು ಅಂಕ ತೆಗ್ದೆ ಕೇಳ್ತಿರ್ಲಿಲ್ಲ.
ಹೌದು, ಕೇಳ್ತಿರ್ಲಿಲ್ಲ. ಹೌದು ಹೌದು ಹೌದು.
ಹ್ಮ್.
ಅಂಕ ತೆಗ್ದೆ ಅಂತ ಕೇಳ್ತಿರ್ಲಿಲ್ಲ, ನೀನು ಫಸ್ಟ್ ಬಂದಿಯಾ ಅಂತ ಕೇಳ್ತಿರ್ಲಿಲ್ಲ.
ನಿಜವಾಗ್ಲು.
ಆ ಹಲವಾರು ವಿಚಾರಗಳನ್ನ ನಮ್ಮಲ್ಲಿ ಅವರು ಕೇಳ್ತೇ ಇರ್ಲಿಲ್ಲ. ಒಟ್ಟಿನಲ್ಲಿ ವಿದ್ಯೆ ಕಲಿ ಅಂತ ಹೇಳ್ತಿದ್ರು. ನಾನಂತೂ ಕಲೀಲಿಲ್ಲ, ನೀನ್ ಸ್ವಲ್ಪ ವಿದ್ಯೆ ಕಲಿ, ವಿದ್ಯೆ ನಾಲೆಜ್ is power ಅಂತ ಅವರಿಗೂ ಗೊತ್ತಿರ್ಬೋದು, ಅಥವಾ ವಿದ್ಯೆಯ ಮಹತ್ವ ಏನು ಅಂತ ಹೇಳುವಂಥದ್ದು ಅವರಿಗೆ ತಿಳಿದಿದೆ. ಹಾಗಾಗಿ ನಾವು ಒಂದಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಯ್ತು. ನಾವು ಕೂಡ ಈಗ ಮಕ್ಕಳಿಗೆ ಕೊಡುವಂಥದ್ದು ಅದನ್ನೇ, ಶಿಕ್ಷಣವನ್ನ ಕೊಟ್ರೆ ಆಕೆ ಅಥವಾ ಆತ ಸ್ವಂತ ಕಾಲಲ್ಲಿ ನಿಲ್ಲಬಲ್ಲ, ಯಾವುದೇ ರೀತಿಯ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ.
ಹೌದು.
ಆ ಶಿಕ್ಷಣದಿಂದ ವಂಚಿತರಾಗದೇ ಇರುವುದಕ್ಕೆ ನಾವು ಸಾಕ್ಷರತೆಯಲ್ಲಿ ಅತೀ ಮುಂದುವರೆದಿದ್ದೇವೆ ನೋಡಿ.
ಹ್ಮ್.
ಎಲ್ಲದಕ್ಕೆ ಮೂಲ ಅಭಿವೃದ್ಧಿಗೆ ಶಿಕ್ಷಣವೇ. ಇನ್ನು ಇವತ್ತು ಕೂಡ ನೋಡಿ, ಕೆಲವು ಕಡೆಗಳಲ್ಲಿ ಮೂಢನಂಬಿಕೆಗಳು ಇನ್ನೂ ಹಾಗೆ ಉಳ್ಕೊಂಡಿದೆ. ಯಾಕೆ? ಅವರಿಗೆ ಅಲ್ಲಿ ಶಿಕ್ಷಣದ ಕೊರತೆ. ಅದು ಆ ಶಿಕ್ಷಣದ ಕೊರತೆಯಿಂದ ನಾವು ಕೆಲವು ಕಡೆಗಳಲ್ಲಿ ಅಭಿವೃದ್ಧಿ ಸಾಧಿಸಕ್ಕಾಗೋದಿಲ್ಲ.
ನಿಜ.
ಕೆಲವು ಸಾಮಾಜಿಕ ಕಟ್ಟುಪಾಡುಗಳು ಅದು ಮತ್ತೆ ನಿಮಗೆ ಆ ಶಿಕ್ಷಣದ ಕೊರತೆಯಿಂದನೇ ಬರ್ತದೆ.
ಹ್ಮ್. ನಿಜ.
ಇನ್ನು ಕೆಲವು ಯಾವುದರಿಂದ ಬರ್ತದೆ ಅಂತಂದ್ರೆ, ನೀವೀಗ ಓದುವ ಅಭ್ಯಾಸ ಅಂತ ಹೇಳಿದ್ರಿ, ನಾವು ಯಾಕೆ ಪುಸ್ತಕಗಳನ್ನ ಬಹುಮಾನವಾಗಿ ಕೊಡಬಾರ್ದು? ನಮಗೆ ಏನಾಗಿದೆ ಅಂತಂದ್ರೆ ಎಲ್ಲ ಥಳುಕು ಬಳುಕಿನ ಜೀವನ, ನಮಗೆ ಅದನ್ನ ರ್ಯಾಪ್ ಮಾಡಿ ಅದನ್ನ ದೊಡ್ಡದಾಗಿ ಕೊಟ್ರೇನೆ ಅದು ಗಿಫ್ಟ್ ಅಂತ ಆಗಿ ಹೋಗಿದೆ.
ಹ್ಮ್.
ಒಂದು ಗಿಫ್ಟ್ ಅನ್ನ ಪುಸ್ತಕ ರೂಪದಲ್ಲಿ ಯಾಕೆ ನೀವು ಕೊಡಬಾರ್ದು? ಆ ಮಗು ಅದನ್ನ ಓದ್ತಾ ಇರ್ತದೆ, ಅಥವಾ ಮನೆಗೆ ಬಂದವರು ಯಾರಾದ್ರೂ ಓದ್ತಾ ಇರ್ತದೆ, ನೋಡು ಸಮಯ ಇದೆಯಲ್ಲ, ಆ ಪುಸ್ತಕದಲ್ಲಿ ಏನಿದೆ ಓದಿ ಹೇಳು ಅಂತ ನಾವು ಕೇಳ್ಕೊಳ್ಬಹುದು. ನಾವು ಬದಲಾಗಬೇಕು ಮೇಡಮ್, ಫಸ್ಟ್ ನಾವು ಬದಲಾಗ್ಬೇಕು.
ನಿಜ ಮೇಡಮ್,
ಯಾವ ರೀತಿಯಲ್ಲಿ ಬದಲಾಗಬೇಕು ಅಂತಂದ್ರೆ ಹೀಗೆ ಮತ್ತೆ ಅದೇ ಗೋ ಬ್ಯಾಕ್ ಅಂತ ಹೇಳುವಂಥದ್ದು ಏನಿದೆ ಅಲ್ಲಿ ಅದನ್ನ ಅನುಸರಿಸುವಂಥದ್ದು, ಈ ಕಡೆ ಹೊಸತನವನ್ನ ಅಳವಡಿಸಿಕೊಳ್ಳುವಂಥದ್ದು, ಎರಡು.
ನಿಜ. ಕೊನೆಯದಾಗಿ ಮೇಡಮ್, ನಾವೆಷ್ಟೇ ಹೇಳಿದರೂ ಉಪದೇಶ ಮಾಡಿದರೂ ಕೂಡ ಅದಕ್ಕೆ ತಕ್ಕ ಹಾಗೆ ನಾವೇ ನಡೆದುಕೊಳ್ಳೋದಿದ್ರೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ.
ಹ್ಮ್
ಮಕ್ಕಳ ಅಥವಾ ವಿದ್ಯಾರ್ಥಿಗಳ ಪಾಲಿಗೆ ನಾವೇ ಹೇಗೆ ಮಾದರಿ, ಅಂದರೆ ರೋಲ್ ಮಾಡೆಲ್, ಒಂದು ಆದರ್ಶವಾಗಿ ಅಥವಾ ಆದರ್ಶಪ್ರಾಯರಾಗಿ ನಡೆದುಕೊಳ್ಳಬಹುದು ಅಂತ ಹೇಳ್ತೀರಾ?
ಹೌದು.
ಇದರ ಬಗ್ಗೆ ತಮ್ಮ ಅಭಿಪ್ರಾಯವೇನು?
ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ರು, ನುಡಿದಂತೆ ನಡೆ ಈ ಜನ್ಮ ಕಡೆ ಅಂತ. ಅದಕ್ಕೆ ತುಂಬಾ ಏನು ಶಕ್ತಿ ಬೇಕು, ಸಾಮರ್ಥ್ಯ ಬೇಕು. ಅದು ಸಾಧ್ಯ ಆಗುತ್ತಾ ಅಂತ ಹೇಳುವಂಥದ್ದು ಬಹಳ ಕಷ್ಟ. ಅದು ಒಂದು ರೀತಿಯಲ್ಲಿ ಅದಕ್ಕೆ ಹೇಗೆ ಅಂತ ಹೇಳೋದಕ್ಕೆ ಆಗಲ್ಲ ಮೇಡಮ್.
ಹ್ಮ್.
ಆದ್ರೆ ಆದಷ್ಟು ನಾವು ಆತರ ಮಾಡ್ಕೊಂಡು ಹೋಗಬಹುದು, ಹೋಗುವ ಸಾಧ್ಯತೆ ಇದೆ.
ನಿಜ.
ಹೇಳಿದ ವಿಚಾರಗಳನ್ನ ಅದು ಏನೋ ಹೃದಯದಿಂದ ಬಂದಾಗ್ಲೇ, ಅಂತರಂದಿಂದ ಅಂತರಾಳದಿಂದ ಬಂದಾಗ್ಲೇ ಅದು ಸರಿಯಾಗಿರ್ತದೆ. ಅದನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಇದೆ, ಆದ್ರೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಮಾಡಬಹುದು, ಖಂಡಿತ ಮಾಡಬಹುದು.
ಹೌದು ಮೇಡಮ್, ಖಂಡಿತವಾಗ್ಲೂ ಕೂಡ ಮನಸ್ಸು ಮಾಡಿದರೆ ಯಾವುದೂ ಕೂಡ ಕಷ್ಟ ಆಗೋದಿಲ್ಲ.
ಹೌದು, ಕಷ್ಟ ಆಗೋದಿಲ್ಲ.
ಹ್ಮ್.
ಹೌದು ಹೌದು.
ಮೇಡಮ್, ನಿಮ್ಮ ಬಿಡುವಿಲ್ಲದ ದಿನಚರಿಯಲ್ಲಿ ಇವತ್ತು ಶಿಕ್ಷಣ ಸಂವಹನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಕ್ಕಳಿಗಿರ್ಬಹುದು, ಶಿಕ್ಷಕರಿಗಿರ್ಬಹುದು ಅಥವಾ ಸಮಸ್ತ ಒಂದು ಕೇಳುಗರಿಗಿರಬಹುದು ತುಂಬ ಉಪಯುಕ್ತವಾದ ಮಾಹಿತಿಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ಆಕಾಶವಾಣಿಯ ಪರವಾಗಿ, ಸಮಸ್ತ ಶ್ರೋತೃಗಳ ಪರವಾಗಿ ತುಂಬು ಹೃದಯದ ವಂದನೆಗಳು ಮೇಡಮ್.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ನಮಸ್ತೆ.
ಇದುವರೆಗೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಪೋಷಕರ ಮತ್ತು ಶಿಕ್ಷಕರ ಜವಾಬ್ದಾರಿ ಈ ವಿಷಯ ಕುರಿತು ಆರ್ಥಿಕ ಸಲಹೆಗಾರರು ಹಾಗೂ ಯೋಗ ತರಬೇತುದಾರರು ಆಗಿರುವ ಮಡಿಕೇರಿಯ ಗೀತಾ ಗಿರೀಶ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಎಂಡಿ Hemavathi.
ಇದುವರೆಗೆ ಶಿಕ್ಷಣ ಸಂವಹನ ಪೂರಕ ಶಿಕ್ಷಣ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಪಡಿಸಿದವರು Hemavathi ಎಂಡಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.